ಎಲ್ಲರಿಗೂ ನಮಸ್ಕಾರ. Guru Deekshaa Academy ಪ್ರಸ್ತುತಪಡಿಸುವ the Hindu Kannada ವಿಶ್ಲೇಷಣೆ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಇಂದು ನಾವು ವೀಕ್ಲಿ ರಿವಿಷನ್ ಕ್ಲಾಸನ್ನು ನೋಡ್ತಾ ಇದ್ದೀವಿ. ಸೊ ಏನು ಈ ವೀಕ್ಲಿ ರಿವಿಷನ್ ಕ್ಲಾಸ್ ಅಂದರೆ, ನಾವು ಸೋಮವಾರದಿಂದ ಶುಕ್ರವಾರದವರೆಗೆ ಏನು ಆರ್ಟಿಕಲ್ಸನ್ನು ನೋಡ್ತೀವಿ, ಅದನ್ನು ಕ್ವೆಶನ್ ಸ್ವರೂಪದಲ್ಲಿ ನಾವು ರಿವೈಸ್ ಮಾಡ್ತೀವಿ. ಯಾಕೆ ಅಂತಂದರೆ ಈ ರೀತಿಯಾದ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪುನರಾವರ್ತನೆ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಕಾರಣ ನಾವು ರಿವೈ ರಿವಿಷನನ್ನು ಮಾಡ್ತೀವಿ, ಕರೆಂಟ್ ಅಫೇರ್ಸ್ ರಿವಿಷನನ್ನು ಮಾಡ್ತೀವಿ, ಬಟ್ ಥ್ರೂ ಕ್ವೆಶನ್ಸ್ ಫಾರ್ಮ್ಯಾಟಲ್ಲಿ ನಾವು ಈ ಒಂದು ರಿವಿಷನನ್ನು ಮಾಡ್ತೀವಿ. ಸೊ ಇವತ್ತು ನಾವು ಮೊದಲಿಗೆ ಯಾವ್ಯಾವ ಟಾಪಿಕನ್ನು ನೋಡ್ತಾ ಇದ್ದೀವಿ, ಹಾಗೆ ಕ್ವೆಶನ್ಸನ್ನು ಈಗ ನಾವು ನೋಡೋಣ. ಮೊದಲಿಗೆ ಇವತ್ತು ನಾವು ನೋಡ್ತಾ ಇರುವಂತಹ ಕಂಟೆಂಟ್ ಇಲ್ಲಿದೆ. ಅಂದರೆ ಮೊದಲಿಗೆ ಮ ಇಂಡಿಯಾ ಮಲೇಷ್ಯಾ ಡೀಲ್ ಬಗ್ಗೆ ಮಾತಾಡಿದ್ವಿ, ಅದರ ಕುರಿತಾಗಿ ಕ್ವೆಶನನ್ನು ನೋಡ್ತೀವಿ. ರಂಗನತಿಟ್ಟು ಬರ್ಡ್ ಸ್ಯಾಂಚುರಿ ಬಗ್ಗೆ ಕ್ವೆಶನ್ ಇರ್ಬೋದು, ಆಟಿಸಮ್ ಬಗ್ಗೆ, ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್ಸ್ ಬಗ್ಗೆ, ಕುಸುಮ್ ಸ್ಕೀಮ್ ಬಗ್ಗೆ ನೋಡ್ತೀವಿ. ಹಾಗೆ ಭಾರತ್ ಟ್ಯಾಕ್ಸಿ, ಕಾಫಿ ಕ್ರಾಪು, ತದನಂತರ Karnataka soaps and detergents limited ಬಗ್ಗೆ, ಆ್ಯಂಟಿಸಿಪೇಟರಿ ಬೇಲ್ ಬಗ್ಗೆ ನೋಡ್ತೀವಿ, ನಲಿಕಲಿ ಸ್ಕೀಮು, ಸ್ಟಂಟಿಂಗ್ ಇನ್ ಕರ್ನಾಟಕ, ತದನಂತರ ಅಫಿಷಿಯಲ್ ಸೀಕ್ರೆಟ್ಸ್ ಆ್ಯಕ್ಟ್, ಹಾಗೆ Karnataka G S T analytics portal, ಹಾಗೆ ವಂದ ವಂದೇ ಮಾತರಂ. ಸೊ ಈ ಇಷ್ಟು ಒಂದು ಟಾಪಿಕ್ಸ್ಗಳ ಕುರಿತಾಗಿ ನಾವು ಇವತ್ತು ಕ್ವೆಶನ್ಸನ್ನು ನೋಡ್ತೀವಿ. ಸಿ ನಾವು ಎಲ್ಲ ಒಂದು ಆರ್ಟಿಕಲ್ಸ್ನ ಕೂಡ ನಾವು ಇಲ್ಲಿ ರಿವೈಸ್ ಮಾಡ್ತಾ ಇಲ್ಲ, ಅದರಲ್ಲಿ ಯಾವುದು ಮುಖ್ಯವಾಗಿರುವಂಥ ಒಂದು ಆರ್ಟಿಕಲ್ಸ್ ಇರುತ್ತೆ, ಇಂಪಾರ್ಟೆಂಟ್ ಆಗಿರುವಂಥ ಆರ್ಟಿಕಲ್ಸನ್ನು ನಾವು ಇಲ್ಲಿ ರಿವೈಸ್ ಮಾಡ್ತಾ ಇದ್ವಿ. ಸೊ ಈಗ ಮೊದಲ ಕ್ವೆಶನ್ಗೆ ಹೋಗೋಣ. ಭಾರತ ಮಲೇಷ್ಯಾ ಇತ್ತೀಚಿನ ಒಪ್ಪಂದಗಳಲ್ಲಿ ಪ್ರಮುಖವಾಗಿ ಯಾವ ಕ್ಷೇತ್ರಗಳಿಗೆ ಆದ್ಯತೆ ನೀಡಲಾಗಿದೆ? ಕೃಷಿ ಮತ್ತು ಶಿಕ್ಷಣ, ಆದ ಭದ್ರತೆ, ಸೆಮಿಕಂಡಕ್ಟರ್ಗಳು ಮತ್ತು ಉನ್ನತ ತಯಾರಿಕೆ, ಆರೋಗ್ಯ ಮತ್ತು ಪ್ರವಾಸೋದ್ಯಮ, ಜಲ ಸಂಪನ್ಮ ಸಂಪನ್ಮೂಲ ಹಾಗೂ ಮೀನುಗಾರಿಕೆ. ಸೊ ನಾವು ಈ ಒಂದು ಮಲೇಷ್ಯಾ ಮತ್ತು ಭಾರತದ ನಡುವೆ ಒಪ್ಪಂದ ಏನು ನಡೆಯಿತು ಅದರ ಕುರಿತಾಗಿ ಸೋಮವಾರದ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಇನ್ಫಾರ್ಮೇಷನನ್ನು ನೋಡಿದ್ವಿ. ಸೊ ಅದನ್ನು ನಾವು ನೋಡಿದಾಗ ಮುಖ್ಯವಾಗಿ ಸೆಮಿಕಂಡಕ್ಟರ್ ಮತ್ತು ಒಂದು ಉನ್ನತ ತಯಾರಿಕೆ, ನಮ್ಮ ಒಂದು ಪ್ರೊಡಕ್ಟಿವಿಟಿಯನ್ನು ಇನ್ಕ್ಲೂ ಇನ್ಕ್ರೀಸ್ ಮಾಡೋದಕ್ಕೋಸ್ಕರ ಒಂದು ಡೀಲ್, ಒಂದು ಒಪ್ಪಂದವನ್ನು ಮಾಡ್ಕೊಳ್ಳಲಾಗಿತ್ತು. ಸೊ ಹಾಗಾಗಿ ಆನ್ಸರ್ ಬಂದು ಭದ್ರತೆ ಮತ್ತು ಸೆಮಿಕಂಡಕ್ಟರ್ಗಳು ಹಾಗೂ ಉನ್ನತ ತಯಾರಿಕೆ ಅನ್ನುವಂಥದ್ದು. ಮುಂದಿನ ಒಂದು ಕ್ವೆಶನನ್ನು ನೋಡೋಣ. ರಂಗನತಿಟ್ಟು ಪಕ್ಷಿಧಾಮದ ಸಮೀಪ ಧ್ವನಿ ನಿರೋಧಕ ಗೋಡೆ ನಿರ್ಮಿಸುವುದರ ಮುಖ್ಯ ಉದ್ದೇಶವೇನು? ಸೊ ಈ ಒಂದು ಆರ್ಟಿಕಲ್ನ ಕೂಡ ನೋಡಿದ್ವಿ. ರಂಗನತಿಟ್ಟು ಬರ್ಡ್ ಸ್ಯಾಂಚುರಿ ಏನಿದೆ ಅಲ್ಲಿ ಒಂದು ಸೌಂಡ್ ಪ್ರೂಫ್ ಬ್ಯಾರಿಯರ್ ಆಗಿರುವ ಬ್ಯಾರಿಯರನ್ನು ನಿರ್ಮಾಣ ಮಾಡ್ತೀವಿ ಅಂತ ಯಾರು ಹೇಳಿದರು? National Highways Authorities of India ಹೇಳಿದ್ದಂಥದ್ದು. So ಹಾಗಾಗಿ ಆ ಒಂದು ಧ್ವನಿ ನಿರೋಧಕ ಗೋಡೆ ಏನಕ್ಕೆ ನಿರ್ಮಿಸ್ತಾ ಇರೋದು ಅಥವಾ ಅದರೊಂದು ಮುಖ್ಯ ಉದ್ದೇಶ ಏನು ಅಂತ ಈ ಕ್ವೆಶನ್ ಕೇಳ್ತಾ ಇದೆ. ಮೊದಲನೇದಾಗಿ ಪ್ರವಾಸೋದ್ಯಮ ಉತ್ತೇಜನ, ಎರಡನೇ ಆಪ್ಷನ್ ಬಂದು ವನ್ಯಜೀವಿಗಳ ಚಲನೆ ನಿಯಂತ್ರಣ, ಮೂರನೇದು ಸಂಚಾರ ಶಬ್ದವನ್ನು ಸಂವೇದನಾಶೀಲ ಪ್ರದೇಶಕ್ಕೆ ತಲುಪದಂತೆ ತಡೆಯುವುದು, ಹಾಗೆ ನಾಲ್ಕನೇದು ರಸ್ತೆ ಅಗಲ ಹೆಚ್ಚಿಸುವುದು. ಸೊ ಈಗಾಗಲೇ ಇದಕ್ಕೆ ಆನ್ಸರ್ ನಿಮಗೆ ಗೊತ್ತಿರುತ್ತೆ. ಆನ್ಸರ್ ಸಿ ಬ ಆನ್ಸರ್ ಬಂದು ಆಪ್ಷನ್ ಸಿ, ಸಂಚಾರ ಶಬ್ದವನ್ನು ಸಂವೇದನಾಶೀಲ ಪ್ರದೇಶಕ್ಕೆ ತಲುಪದಂತೆ ತಡೆಯುವುದು. ಅಂದರೆ ಏನಾಗುತ್ತೆ ಅಂತಂದರೆ, ಈಗ ಇದು ಹೈವೇ ಇದೆ, ಹೈವೇ ಪಕ್ಕ ಈ ಕಡೆ ಏನಾದರೂ ವೈಲ್ಡ್ ಲೈಫ್ ಸ್ಯಾಂಚುರಿ ಇರ್ಬೋದು, ನ್ಯಾಷನಲ್ ಪಾರ್ಕ್ ಇರ್ಬೋದು, ಬರ್ಡ್ ಸ್ಯಾಂಚುರಿ ಇರ್ಬೋದು, ಈ ರೀತಿಯಾದ ಒಂದು ಸಂವೇದನಾಶೀಲ ಪ್ರದೇಶ ಇದೆ, ಅಂದರೆ ಒಂದು ಇಕೋ ಸೆನ್ಸಿಟಿವ್ ಝೋನ್ ಇದೆ ಅಂತ ನಾವು ನೋಡಿದಾಗ ಏನು ಮಾಡ್ತಾ ಇದ್ದಾರೆ ಇಲ್ಲಿ ಅಂದರೆ ಇಲ್ಲಿ ಒಂದು ವಾಲನ್ನು ನಿರ್ಮಿಸ್ತಾರೆ. ಓಕೆನಾ? ಈ ವಾಲ್ ಬಂದು ಸೌಂಡ್ ಪ್ರೂಫ್ ಬ್ಯಾರಿಯರ್ ಆಗಿರುತ್ತೆ. ಇಲ್ಲೇನಾಗುತ್ತೆ, ಇಲ್ಲಿ ಹೈವೇಲಿ ಏನಾದ್ರು ಹಾರ್ನ್ಗಳ ಸೌಂಡ್ ಇರ್ಬೋದು, ವೆಹಿಕಲ್ಗಳ ಸೌಂಡ್ ಇರ್ಬೋದು, ಈ ಗೋಡೆಗೆ ಹೊಡೆದು ರಿಫ್ಲೆಕ್ಟ್ ಆಗಿರುತ್ತೆ ಹೊರತು ಈ ಒಂದು ಏರಿಯಾಗೆ ಹೋಗೋದಿಲ್ಲ. ಸೊ ಆ ರೀತಿಯಾಗಿ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಯಾವುದೇ ರೀತಿಯಾದ ಒಂದು ಮಾಲಿನ್ಯ ಆಗೋದಿಲ್ಲ, ಶಬ್ದ ಮಾಲಿನ್ಯ ನಾವು ತಡಿ ತಡೆಗಟ್ಬೋದು. ಸೊ ಶಬ್ದ ಮಾಲಿನ್ಯ ತಡೆಗಟ್ಟಿದ್ರೆ ಏನಾಗುತ್ತೆ ಅಂತಂದರೆ ಅದರಿಂದ ಬಯೋಡೈವರ್ಸಿಟಿಯನ್ನು ಕಾಪಾಡ್ಕೊಳ್ಳುವಂಥ ಎಲ್ಲ ಚಾನ್ಸಸ್ಗಳು ಹೆಚ್ಚಾಗುತ್ತೆ ಅನ್ನುವಂಥ ಒಂದು ದೃಷ್ಟಿಯಿಂದ ಈ ಒಂದು ಏನಂತೀವಿ ಇನಿಷಿಯೇಟಿವನ್ನು ತಗೊಂಡಿದ್ರು. ಸೊ ಅದರ ಕುರಿತಾಗಿ ನಾವು ಇನ್ಫಾರ್ಮೇಷನ್ ಈಗಾಗಲೇ ನೋಡಿದ್ದೀವಿ. ಸೊ ಇದು ಇದು ಈ ಒಂದು ಕ್ವೆಶನ್ ಆಗಿದೆ. ಮುಂದಿನ ಒಂದು ಕ್ವೆಶನನ್ನು ನೋಡೋಣ. ರಂಗನತಿಟ್ಟು ಪಕ್ಷಿಧಾಮವು ಯಾವ ನದಿಯ ತಟದಲ್ಲಿದೆ? ಸೊ ಇದನ್ನು let's take it as a practice question. So ಇದು ಯಾಕೆಂದರೆ ತುಂಬ ಈಸಿ ಇರುವಂಥ ಕಾರಣ ನಾನು ಇದನ್ನ ಪ್ರಾಕ್ಟೀಸ್ ಕ್ವೆಶನ್ ಅಂತ ಕೊಡ್ತಿದ್ದೀನಿ. ಆಪ್ಷನ್ ಓದಿ ಫೈವ್ ಸೆಕೆಂಡ್ಸ್ ಟೈಮನ್ನು ಕೊಡ್ತೀನಿ, ತದನಂತರ ನೀವು ನನ್ನ ಆನ್ಸರನ್ನು ಹೇಳ್ತೀನಿ. Option A Tungabhadra, option B Kaveri, option C Krishna, option D Hemavathi. ನಿಮ್ಮ ಫೈವ್ ಸೆಕೆಂಡ್ಸ್ ಈಗ ಸ್ಟಾರ್ಟ್ ಆಗುತ್ತೆ. ಆನ್ಸರ್ ನಮಗೆಲ್ಲ ಗೊತ್ತಿದೆ, ಏನು ಆನ್ಸರು? ಆನ್ಸರ್ ಬಂದು ಆಪ್ಷನ್ ಬಿ ಕಾವೇರಿ. ರಂಗನತಿಟ್ಟು ಎಲ್ಲಿ ಬರುತ್ತೆ? ಮಂಡ್ಯ ಜಿಲ್ಲೆಯಲ್ಲಿ ಬರುತ್ತೆ. ಮಂಡ್ಯಲ್ಲಿ ಹರಿಯುವ ನದಿ ಯಾವುದು? ಕಾವೇರಿ ನದಿ ಹರಿಯುವಂಥದ್ದು. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಬಿ ಕಾವೇರಿ. ಮುಂದಿನ ಒಂದು ಕ್ವೆಶನ್ ಅನ್ನು ನೋಡೋಣ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಧ್ವನಿ ನಿರೋಧಕ ಗೋಡೆಗಳು ಶಬ್ದ ಮಾಲಿನ್ಯ ನಿಯಂತ್ರಣಕ್ಕೆ ಬಳಸಲಾಗುತ್ತದೆ. ರಂಗನತಿಟ್ಟು ಪಕ್ಷಿಧಾಮವು ಪರಿಸರ ಸಂವೇದನಾಶೀಲ ಪ್ರದೇಶವಾಗಿದೆ. ಇಂತಹ ಗೋಡೆಗಳು ಪಕ್ಷಿಗಳ ನೈಸರ್ಗಿಕ ವರ್ತನೆಗೆ ಯಾವುದೇ ರೀತಿಯ ಪರಿಣಾಮ ಬೀರುವುದಿಲ್ಲ. ಸೊ ಇಲ್ಲಿ ಆನ್ಸರ್ ಏನಾಗುತ್ತೆ? ಸಿ, ಯಾವುದೇ ಪರಿಣಾಮ ಬೀರುವುದಿಲ್ಲ ಅಂತ ಹೇಳ್ತಾ ಇದೆ. ಸೊ ಇದೇನಾಗುತ್ತೆ? ಎಕ್ಸ್ಟ್ರೀಮ್ ಸ್ಟೇಟ್ಮೆಂಟ್ ಆಗುತ್ತೆ. ಓಕೆನಾ? ಎಕ್ಸ್ಟ್ರೀಮ್ ಸ್ಟೇಟ್ಮೆಂಟ್ ಆಗುತ್ತೆ. ಅಂದರೆ ಅಟ್ ಎನಿ ಏನೇ ಒಂದು ಪರಿಣಾಮ ಬೀರೋದಿಲ್ಲ ಅಂತ ಯಾ ಯಾವ ರೀತಿಯಾಗಿ ಹೇಳೋಕ್ಕಾಗುತ್ತೆ? ಒಂದು ಮೈನ್ಯೂಟ್ ಚೇಂಜಸ್ ಆದ್ರೂ ಅಲ್ಲಿ ಆಗ್ಬೋದು, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ options sorry statement three wrong ಆಗುತ್ತೆ. ಆನ್ಸರ್ ಬಂದು option one and two only. ಈಗ ಮುಂದಿನ ಒಂದು ಕ್ವೆಶನನ್ನು ನಾವು ನೋಡೋಣ. ಈ ಒಂದು ಕ್ವೆಶನ್ ಬಂದು ಆಟಿಸಮ್ ರಿಲೇಟೆಡ್ ಆಗಿದೆ. ಆಟಿಸಮ್ ಕುರಿತಾಗಿ ಕೂಡ ನಾವು ಕೆಲವಷ್ಟು ಹಲವಷ್ಟು ಇನ್ಫಾರ್ಮೇಷನನ್ನು ನೋಡಿದ್ವಿ ಅಂತಲೇ ಹೇಳ್ಬೋದು. ಕೆಳಗಿನವುಗಳಲ್ಲಿ ಆಟಿಸಮ್ನ ಪ್ರಮುಖ ಲಕ್ಷಣವಲ್ಲದದ್ದು ಯಾವುದು? ಸೊ ಇಲ್ಲಿ ಯಾವುದು which is not a characteristic or the feature or the symptom of autism ಅಂತ ಅವ್ರು ಕೇಳ್ತಾ ಇರೋದು. ಮೊದಲನೇದು ಸಾಮಾಜಿಕ ಸಂವಹನದಲ್ಲಿ ತೊಂದರೆ, ಪುನರಾವರ್ತಿತ ವರ್ತನೆ, ಅಸಾಮಾನ್ಯ ಆಸಕ್ತಿಗಳು, ತಾತ್ಕಾಲಿಕ ಜ್ವರ ಮತ್ತು ದೈಹಿಕ ನೋವು. ಸೊ ಆಟಿಸಮ್ ಕುರಿತಾಗಿ ನಾವು ಈಗಾಗಲೇ ನೋಡಿದ್ದೀವಿ. ಸೊ ಇಲ್ಲಿ ಆನ್ಸರ್ ಕೂಡ ನಿಮಗೆ ಗೊತ್ತಿರುತ್ತೆ. ಏನು ಆಟಿಸಮ್ ಅಂತಂದರೆ it is a spectrum disorder. ಅಂದರೆ ಏನಾಗುತ್ತೆ ಅಂದರೆ ಒಂದು ನರಗಳ ಡೆವಲಪ್ಮೆಂಟಲ್ಲಿ ಪ್ರಾಬ್ಲಮ್ ಆಗಿರುವಂಥ ಕಾರಣ ಈ ಒಂದು ಆಟಿಸಮ್ ಬರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಒಂದು ಅವರು ಸೋಷಿಯಲಿ ಜನರ ಜೊತೆ ಮಿಂಗಲ್ ಆಗೋದಕ್ಕೆ ಕಷ್ಟ ಆಗುತ್ತೆ. ಎರಡನೇದಾಗಿ ಅವರ ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗುತ್ತೆ. ಹಾಗೆಯೇ ಅವರ ಒಂದು ಬಿಹೇವಿಯರಲ್ಲೂ ಕೂಡ ನಾವು ಚೇಂಜನ್ನು ನೋಡ್ಬೋದಾಗುತ್ತೆ. ಸೊ ಇಲ್ಲಿರುವಂಥ ಆಪ್ಷನ್ಸನ್ನು ನಾವು ನೋಡಿದ್ರೆ ಆನ್ಸರ್ ಡಿ ತಾತ್ಕಾಲಿಕ ಜ್ವರ ಮತ್ತು ದೈಹಿಕ ನೋವು ಏನಿದೆ ಇದು ಇವ ಒಂದು ಆಟಿಸಮ್ನ ಲಕ್ಷಣವಲ್ಲ. ಆಟಿಸಮ್ನ ಮುಖ್ಯ ಲಕ್ಷಣ ಏನೇ ಇದ್ರೂ ಕೂಡ ಅದು ನ್ಯೂರೋಲಾಜಿಕಲ್ ಆಗಿರುತ್ತೆ, ಅಂದರೆ ನರಗಳಿಗೆ ಸಂಬಂಧಪಟ್ಟದ್ದಾಗಿರುತ್ತೆ. ಸೊ ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಮುಂದಿನ ಒಂದು ಕ್ವೆಶನನ್ನು ನೋಡೋಣ. ಭಾರತದಲ್ಲಿ ಆಟಿಸಮ್ ಹೊಂದಿದ ಮಕ್ಕಳಿಗೆ ಕಾನೂನುಬದ್ಧ ರಕ್ಷಣೆ ನೀಡುವ ಮುಖ್ಯ ಕಾಯಿದೆ ಯಾವುದು? ಆಪ್ಷನ್ಸ್ ಬಂದು ಮಕ್ಕಳ ಹಕ್ಕುಗಳ ಕಾಯಿದೆ, ಮಾನಸಿಕ ಆರೋಗ್ಯ ಕಾಯಿದೆ, ಅಂಗವಿಕಲರ ಹಕ್ಕುಗಳ ಕಾಯಿದೆ, ಹಾಗೆ ಶಿಕ್ಷಣ ಹಕ್ಕು ಕಾಯಿದೆ. ಸಿ ಇಲ್ಲಿ ಆಪ್ಷನ್ಸನ್ನು ನಾವು ನೋಡಿದ್ರೆ ಇದನ್ನು ಆರಾಮಾಗಿ ತೆಗಿಬೋದು. ಯಾಕೆ ಅಂತಂದರೆ ಅವರು ಆಟಿಸಮ್ ಹೊಂದಿದ ಮಕ್ಕಳಿಗೆ ಅಂತಂದರೆ ಕೇವಲ ಎಜುಕೇಷನ್ ಅಲ್ಲಿ ಬರೋದಿಲ್ಲ, ಕರೆಕ್ಟ್ ಅಲ್ವಾ? ಇನ್ನು ಮಾನಸಿಕ ಆರೋಗ್ಯ ಕಾಯಿಗೆ ಕಾಯ್ದೆನೂ ಬರೋದಿಲ್ಲ. ಯಾಕೆ ಅಂತಂದರೆ autism is something related to physical. Yes, mentally ಕೂಡ ಅದು ಅಫೆಕ್ಟ್ ಆಗುತ್ತೆ, but it is mainly physical. So ಹಾಗಾಗಿ ಮಾನಸಿಕ ಆರೋಗ್ಯನೂ ಇಲ್ಲಿ ಹೋಗುತ್ತೆ. ಇಲ್ಲಿ ಎರಡು ಆಪ್ಷನ್ ನಮಗೆ ಉಳಿಯುತ್ತೆ. ಒಂದು ಮಕ್ಕಳ ಹಕ್ಕುಗಳ ಕಾಯಿದೆ ಇರುತ್ತೆ, ಹಾಗೆ ಇನ್ನೊಂದು ಅಂಗವಿಕಲರ ಹಕ್ಕುಗಳ ಕಾಯಿದೆ ಬರುತ್ತೆ. ಈ ಒಂದು ಸ್ಟೇಜಲ್ಲಿ ನಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ, ಫಿಫ್ಟಿ ಫಿಫ್ಟಿಗೆ ಬಂದಿರ್ತೀವಿ. ಸಿ ನೀವೇನಾದ್ರು ಆಟಿಸಮ್ ಬಗ್ಗೆ ಕಂಪ್ಲೀಟಾಗಿ ಓದಿದ್ರೆ ನಿಮಗೆ ಆನ್ಸರ್ ಗೊತ್ತಿರುತ್ತೆ. ಬಟ್ ಇಲ್ಲಿ ಪ್ರಾಬ್ಲಮ್ ಏನು ಅಂತಂದರೆ ಅಕಸ್ಮಾತ್ ನೀವು ಓದ್ತಿಲ್ಲ ಅಂತಂದಾಗ ಇಲ್ಲಿ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ಫಿಫ್ಟಿ ಫಿಫ್ಟಿ ಇರೋದ್ರಿಂದ ನೀವು ಹೋಗ್ಬೋದು. ಬಟ್ ಇಲ್ಲಿ ನಾನು ಹೇಳಿದೆ ನಿಮಗೆ ಆಟಿಸಮ್ ಬಂದು it is more of physical damage ಆಗುವಂಥದ್ದು. ಸೊ ಹಾಗಾಗಿ ಇದು ಎಲ್ಲಿ ಬರುತ್ತೆ ಅಂತಂದರೆ ಅಂಗವಿಕಲರ ಹಕ್ಕು ಕಾ ಹಕ್ಕುಗಳ ಕಾಯ್ದೆ ಏನಿದೆ, Rights of Persons with Disabilities Act ಏನಿದೆ ಎರಡು ಸಾವಿರದ ಹದಿನಾರು, ಅದರೊಳಗೆ ಆಟಿಸಮನ್ನು ಅಂದರೆ ಅದರಲ್ಲಿ ಆಟಿಸಮ್ಗೆ ಪ್ರೊಟೆಕ್ಷನನ್ನು ನೀಡಿರುವಂಥದ್ದು. ಸೊ ಇದು ಈ ಒಂದು ಕ್ವೆಶನ್ ಆಯಿತು. ಮುಂದಿನ ಒಂದು ಕ್ವೆಶನನ್ನು ನೋಡೋಣ. ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್ಸ್ಗಳು ಎಂದರೇನು? ಸೊ ಇದನ್ನು ಪ್ರಾಕ್ಟೀಸ್ ಕ್ವೆಶನ್ಸನ್ನು ತಗೊಳ್ಳೋಣ ತಗೊಳ್ಳೋಣ ಯಾಕೆ ಅಂತಂದರೆ it is basically a very ಏನಂತೀವಿ ಬೇಸಿಕ್ ಕ್ವೆಶನ್ ಆಗಿದೆ. ಸೊ ಮೊದಲನೇ ಒಂದು ಆಪ್ಷನ್ ಬಂದು ಸರ್ಕಾರದ ವಿದೇಶಿ ಕಚೇರಿಗಳು, ಬಹುರಾಷ್ಟ್ರ ಕಂಪನಿಗಳ ವಿದೇಶಿ ಮಾರಾಟ ಕಚೇರಿಗಳು, ಬಹುರಾಷ್ಟ್ರೀಯ ಕಂಪನಿಗಳ ಆಂತರಿಕ ಕಾರ್ಯಾಚರಣೆ ಮತ್ತು ತಂತ್ರಜ್ಞಾನ ಕೇಂದ್ರಗಳು, ಅಂತಾರಾಷ್ಟ್ರೀಯ ಬ್ಯಾಂಕುಗಳ ನಿಯಂತ್ರಣ ಸಂಸ್ಥೆಗಳು. ಸೊ ಇಲ್ಲಿ ನಿಮಗೆ ಫೈವ್ ಸೆಕೆಂಡ್ಸ್ ಟೈಮನ್ನು ಕೊಡ್ತಾ ಇದ್ದೀನಿ. ಸೊ ಆನ್ಸರ್ ಬಂದು ಆಪ್ಷನ್ ಸಿ. ಏನು ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್ಸ್ಗಳು ಅಂತಂದರೆ ಯಾವುದೋ ಒಂದು ಬಹುರಾಷ್ಟ್ರೀಯ ಕಂಪನಿಗಳೇನಿರ್ತವೆ, ಅಂದರೆ ಎಮ್ ಎನ್ ಸಿಗಳು ಏನಿರ್ತವೆ, ಈ ಎಮ್ ಎನ್ ಸಿಗಳು ಇತರೆ ದೇಶಗಳಲ್ಲಿ ಒಂದು ಕಚೇರಿಯನ್ನು ಓಪನ್ ಮಾಡ್ತಾರೆ. ಸೊ ಆ ಕಚೇರಿ ಏನು ಮಾಡುತ್ತೆ ಅಂತಂದರೆ ಆ ಒಂದು ದೇಶದಲ್ಲಿ ಏನೇ ಒಂದು ಪ್ರಾಬ್ಲಮ್ಗಳು ನಡೆದಿಲ್ಲ, ಆ ಒಂದು ದೇಶದಲ್ಲಿ ಅವರ ಒಂದು ಕಂಪನಿಯ ಏನೇ ಒಂದು ಕಾರ್ಯಾಚರಣೆ ಇರ್ಬೋದು, ಏನೇ ಒಂದು ತಂತ್ರಜ್ಞಾನ ಇರ್ಬೋದು, ಅದನ್ನು ಅಲ್ಲಿ ನೋಡ್ಕೋತಾ ಇರ್ತಾರೆ. ಸೊ ಅಂಥ ಒಂದು ಕಂಪನಿಗಳನ್ನು ನಾವು ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್ಗಳು ಅಂತ ಕರಿತೀವಿ. ಸೊ ಮುಂದಿನ ಕ್ವೆಶನನ್ನು ನೋಡೋಣ.
ಜಿ ಸಿ ಸಿಗಳು ಕಂಪನಿಗಳ ಕೇವಲ ಬ್ಯಾಂಕ್ ಆಫೀಸ್ ಕಾರ್ಯಗಳಿಗೆ ಮಾತ್ರ ಸೀಮಿತವಾಗಿದೆ. ಇಂದಿನ ಜಿ ಸಿ ಸಿಗಳು ತಂತ್ರಜ್ಞಾನ ನವೀನತೆ ಮತ್ತು ಸಂಶೋಧನೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಜಿ ಸಿ ಸಿಗಳು ಜಾಗತಿಕ ಮೌಲ್ಯ ಸರಪಳಿಯಲ್ಲಿ ಭಾರತದ ಸ್ಥಾನವನ್ನು ಬಲಪಡಿಸುತ್ತದೆ. ಸಿ ಮೊದಲಿಗೆ ಇಲ್ಲಿ ಎಷ್ಟು ಸರಿಯಾದ ಹೇಳಿಕೆಗಳು ಅಥವಾ ಯಾವುದು ಸರಿಯಾದ ಹೇಳಿಕೆಗಳು ಅಂತ ಹೇಳಬೇಕಾಗುತ್ತೆ. ಜಿ ಸಿ ಸಿಗಳು ಕಂಪನಿಗಳ ಕೇವಲ ಅಂದರೆ ಇದು ಓನ್ಲಿ ಅನ್ನುವಂಥ ವರ್ಡ್ ಬರುತ್ತೆ ಇಂಗ್ಲೀಷಲ್ಲಿ ಹೋದಾಗ. ಸೊ ಏನಾಗುತ್ತೆ, ಇದು ಎಕ್ಸ್ಟ್ರೀಮ್ ಸ್ಟೇಟ್ಮೆಂಟ್, ಕರೆಕ್ಟಾ? ಬರೀ ಬ್ಯಾಕ್ ಆಫೀಸ್ ಆಗಿ ಕಾರ್ಯ ಮಾಡುತ್ತಾ ಅದು? ಇಲ್ಲ, ಎಷ್ಟೊಂದು ಬೇರೆ ಬೇರೆ ಕೆಲಸಗಳನ್ನ ಅದು ಮಾತ್ರ ಅಂತ ಬೇರೆ ಹೇಳ್ತಾ ಇದ್ದಾರೆ. ಸೊ ಹೀಗಿರುವಾಗ option sorry first statement wrong ಆಗುತ್ತೆ. Option A two and three ಮಾತ್ರ ಇಲ್ಲಿ ಕರೆಕ್ಟ್. ಯಾಕೆಂತಂದರೆ ಜಿ ಸಿ ಸಿಗಳು ಏನು ಮಾಡುತ್ತೆ ಅಂದರೆ ತಂತ್ರಜ್ಞಾನ ನವೀನತೆ, ಸಂಶೋಧನೆಯಲ್ಲಿ ಏನು ಇನೋವೇಷನ್, ಟೆಕ್ನಾಲಜಿ ಅಡ್ವಾನ್ಸ್ಮೆಂಟಲ್ಲಿ ಮತ್ತು ಇನೋವೇಷನಲ್ಲಿ ಅವುಗಳು ತಮ್ಮ ಒಂದು ಪಾತ್ರವನ್ನು ವಹಿಸುತ್ತವೆ. ಹಾಗೆಯೇ ಜಾಗತಿಕ ಮೌಲ್ಯ ಸರಪಳಿ ಏನಿರುತ್ತೆ, ವ್ಯಾಲ್ಯೂ ಚೈನ್, ಗ್ಲೋಬಲ್ ವ್ಯಾಲ್ಯೂ ಚೈನಲ್ಲಿ ಕೂಡ ಭಾರತದ ಒಂದು ಸ್ಥಾನವನ್ನು ಇದು ಬಲಪಡಿಸುತ್ತೆ. ಸೊ ಹಾಗಾಗಿ ಟೂ ಆ್ಯಂಡ್ ತ್ರೀ ಕರೆಕ್ಟ್ ಆಗುತ್ತೆ. ಮುಂದಿನ ಒಂದು ಕ್ವೆಶನನ್ನು ನೋಡೋಣ. ಪಿ ಎಂ ಕುಸುಮ್ ಯೋಜನೆಯ ಘಟಕಗಳನ್ನು ಅವುಗಳ ಉದ್ದೇಶಗಳೊಂದಿಗೆ ಜೋಡಿಸಿ. ಇಲ್ಲಿ ನಾನು ಇದನ್ನು ಕೂಡ ಪ್ರಾಕ್ಟೀಸ್ ಕ್ವೆಶನ್ ಅಂತ ಕೊಡ್ತೀನಿ, ಯಾಕೆಂದರೆ P M Kusum is a is a very old scheme. So ಇದನ್ನ ನೀವು ಹಲವಾರು ಬಾರಿ ಓದಿರ್ತೀರ. ನಾನೀಗ ಫಸ್ಟು ಆಪ್ಷನ್ಸನ್ನು ಓದ್ಬಿಡ್ ಕ್ವೆಶನನ್ನು ಓದ್ತೀನಿ ಕರೆಕ್ಟಾಗಿ, ತದನಂತರ ಫೈವ್ ಸೆಕೆಂಡ್ಸ್ ಟೈಮನ್ನು ಕೊಡ್ತೀನಿ, ನೀವು ನಿಮ್ಮ ಆನ್ಸರನ್ನು ಕಮೆಂಟ್ ಮಾಡ್ಬೋದು ಕಮೆಂಟ್ ಬಾಕ್ಸಲ್ಲಿ. ಸೊ ಇಲ್ಲಿ ಫಸ್ಟ್ ಒಂದು ಪಟ್ಟಿಯಲ್ಲಿ ಏನಿದೆ ಅಂದರೆ ಘಟಕ ಎ, ಘಟಕ ಬಿ, ಘಟಕ ಸಿ, ಅಂದರೆ ಕಾಂಪೊನೆಂಟ್ ಎ, ಕಾಂಪೊನೆಂಟ್ ಬಿ ಇದೆ, ಕಾಂಪೊನೆಂಟ್ ಸಿ ಬಗ್ಗೆ ಕೊಟ್ಟಿದ್ದಾರೆ. ಸೊ ಇದರ ಉದ್ದೇಶಗಳೇನು ಅನ್ನುವಂಥದ್ದು. ಮೊದಲಿಗೆ ಮೊದಲು ಬಂದು ರೈತರಿಗೆ ಸೌರ ಪಂಪ್ಗಳ ಅಳವಡಿಕೆ, ಬಳಕೆ ಇಲ್ಲದ ಕೃಷಿ ಭೂಮಿಯಲ್ಲಿ ಸೌರ ವಿದ್ಯುತ್ ಘಟಕ, ಡೀಸೆಲ್ ಪಂಪ್ಗಳ ಸೌರೀಕರಣ. ಸೊ ನಿಮ್ಮ ಫೈವ್ ಸೆಕೆಂಡ್ಸ್ ಈಗ ಸ್ಟಾರ್ಟ್ ಆಗುತ್ತೆ. ಆನ್ಸರ್ ಬಂದು ಆಪ್ಷನ್ ಎ. ಅಂದರೆ ಗ ಕಾಂಪೊನೆಂಟ್ ಎ ಏನು ಹೇಳುತ್ತೆ ಅಂದರೆ ಯಾವ ಯಾವ ಫಾರ್ಮ್ ಲ್ಯಾಂಡನ್ನು ನಾವು ಬಳಸ್ತಾ ಇಲ್ಲ ಅಥವಾ ಯಾವ ಯಾವ ಕೃಷಿ ಭೂಮಿಯನ್ನು ನಾವು ಬಳಸ್ತಾ ಇಲ್ಲ ಅಲ್ಲಿ ಸೌರ ವಿದ್ಯುತ್ ಘಟಕವನ್ನು ನಾವು ಎಸ್ಟಾಬ್ಲಿಷ್ ಮಾಡಬೇಕು ಅನ್ನುವಂಥದ್ದು. ಆಪ್ಷನ್ ಬಿ ಏನು ಹೇಳುತ್ತೆ ಅಂದರೆ ರೈತರಿಗೆ ಸೌರ ಸಂಪರ್ಕಗಳ ಸಾರಿ ಸೌರ ಸಂ ಪಂಪ್ಗಳ ಅಳವಡಿಕೆಯನ್ನು ಮಾಡಬೇಕು ಅನ್ನುವಂಥದ್ದು. ಕಾಂಪೊನೆಂಟ್ ಸಿ ಏನು ಹೇಳುತ್ತೆ ಅಂತಂದರೆ ಡೀಸೆಲ್ ಪಂಪ್ಗಳನ್ನು ಸೌರೀಕರಣಗೊಳಿಸಬೇಕು ಅನ್ನುವಂಥದ್ದು ಅನ್ನುವಂಥದ್ದು ಕಾಂಪೊನೆಂಟ್ ಸಿ. ಸೊ ಇಷ್ಟು ಈ ಒಂದು ಕ್ವೆಶನ್ ಆಯಿತು. ಮುಂದಿನ ಒಂದು ಕ್ವೆಶನನ್ನು ನೋಡೋಣ. ಭಾರತ್ ಟ್ಯಾಕ್ಸಿ ಎಂದರೇನು? ಕೇಂದ್ರ ಸರ್ಕಾರದ ಸಾರಿಗೆ ಯೋಜನೆ, ರಾಜ್ಯ ಸರ್ಕಾರದ ಸಾರ್ವಜನಿಕ ಸಾರಿಗೆ ಸಾರಿಗೆ ಸಂಸ್ಥೆ, ಇದಂತೂ ಅಲ್ವೇ ಅಲ್ಲ. ಖಾಸಗಿ ಟ್ಯಾಕ್ಸಿ ಬುಕ್ಕಿಂಗ್ ಸೇವೆ ವೇದಿಕೆ ಸೇವಾ ವೇದಿಕೆ, ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಯೋಜನೆ ಇದು ಅಲ್ಲ. ಸೊ ಆನ್ಸರ್ ಬಂದು ಖಾಸಗಿ ಟ್ಯಾಕ್ಸಿ ಬುಕ್ ಸೇ ಬುಕ್ಕಿಂಗ್ ಸೇವಾ ವೇದಿಕೆ ಆಗುತ್ತೆ. ಇದು ಭಾರತ್ ಟ್ಯಾಕ್ಸಿ ಏನು ಅಂತಂದರೆ it is a cooperative model, correct ಅಲ್ವಾ? ಇಲ್ಲಿ ಏನಾಗಿದೆ ಅಂತಂದರೆ ಸೆಂಟ್ರಲ್ ಗವರ್ನಮೆಂಟ್ ಏನಿದೆ, ಕೇಂದ್ರ ಸರ್ಕಾರ ಒಂದು ಖಾಸಗಿ ಅಂದರೆ ಟ್ಯಾಕ್ಸಿ ಸೇವೆಯನ್ನು ಒದಗಿಸ್ತಾ ಇರುವಂಥದ್ದು. ಕೇಂದ್ರ ಸರ್ಕಾರ ಟ್ಯಾಕ್ಸಿ ಸೇವೆಯನ್ನು ಒದಗಿಸ್ತಾ ಇದೆ. ಬಟ್ ಇಲ್ಲಿ ಪ್ರಾ ಇದೇನು ಅಂತಂದರೆ ಇದು ಕೋಆಪರೇಟಿವ್ ಮಾಡೆಲಲ್ಲಿ ವರ್ಕ್ ಆಗ್ತಾ ಇರುವಂಥದ್ದು. ಸೊ ಹಾಗಾಗಿ it becomes a ಖಾಸಗಿ ಟ್ಯಾಕ್ಸಿ ಬುಕ್ಕಿಂಗ್ ಸೇವಾ ವೇದಿಕೆ ಆಗುತ್ತೆ. ಸೊ ಮುಂದಿನ ಒಂದು ಕ್ವಶನನ್ನು ನಾವು ನೋಡೋಣ.
ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದವು ಯಾವುವು ಅಂತ ಕೇಳ್ತಾ ಇದ್ದಾರೆ. ಭಾರತ್ ಟ್ಯಾಕ್ಸಿ ಒಂದು ಖಾಸಗಿ ಕಂಪನಿಯಾಗಿದ್ದು ಸಾರಿಗೆ ಸೇವೆ ಒದಗಿಸುತ್ತದೆ. ಇಂತಹ ವೇದಿಕೆಗಳು ಡಿಜಿಟಲ್ ಪಾವತಿ ಬಳಕೆಯನ್ನು ಉತ್ತೇಜಿಸುತ್ತವೆ. ಭಾರತ್ ಟ್ಯಾಕ್ಸಿ ಸಾರ್ವಜನಿಕ ಬಸ್ ವ್ಯವಸ್ಥೆಯನ್ನು ಬದಲಾಯಿಸುವ ಉದ್ದೇಶವನ್ನು ಹೊಂದಿದೆ. ಸೊ ಇಲ್ಲಿ ಆನ್ಸರ್ ಏನು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. So let's take it as a practice question, ಯಾಕೆಂದರೆ ಇದು ತುಂಬ ಸಿಂಪಲ್ ಕ್ವೆಶನ್ ಇದೆ. ಸೊ ನಿಮ್ಮ ಫೈವ್ ಸೆಕೆಂಡ್ಸ್ ಈಗ ಸ್ಟಾರ್ಟ್ ಆಗುತ್ತೆ. ಆನ್ಸರ್ ಬಂದು ಒನ್ ಆ್ಯಂಡ್ ಟೂ ಓನ್ಲಿ. ಯಾಕೆ ಅಂತಂದರೆ ನೋಡಿ, ಇಲ್ಲಿ ಅವರು ಆಪ್ಷ ಸ್ಟೇಟ್ಮೆಂಟ್ ತ್ರೀ ಏನು ಹೇಳ್ತಾ ಇದ್ದಾರೆ ಅಂದರೆ ಭಾರತ್ ಟ್ಯಾಕ್ಸಿ ಸಾರ್ವಜನಿಕ ಬಸ್ ವ್ಯವಸ್ಥೆಯನ್ನು ಬದಲಾಯಿಸುವ ಉದ್ದೇಶ ಹೊಂದಿದೆ. ಸಿ ಬಸ್ ಬಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್, ಕರೆಕ್ಟಾ? ಬಸ್ಗಳನ್ನು ನಾವು ತೆಗೆಯೋದಕ್ಕೆ ಚಾನ್ಸ್ ಆಗುತ್ತಾ ಅಥವಾ ಬಸ್ಸನ್ನು ನಾವು ಚೇಂಜ್ ಮಾಡೋದಕ್ಕೆ ಆಗುತ್ತಾ? Because ಸುಮಾರು ಜನ ಬಸ್ಸುಗಳಲ್ಲಿ ಓಡಾಡ್ತಾ ಇದ್ದಾರೆ, because it is a public public transport system ಅನ್ನುವಂಥ ಕಾರಣ. ಸೊ ಆಗಿರುವಾಗ ಬಾ ಟ್ಯಾಕ್ಸಿಯನ್ನು ನಾವು ರೀಪ್ಲೇಸ್ ಮಾಡಿದ್ರೆ, ಬಸ್ಸನ್ನು ಟ್ಯಾಕ್ಸಿಯಿಂದ ರೀಪ್ಲೇಸ್ ಮಾಡ್ತೀವಾ? ಚಾನ್ಸ್ ಇಲ್ಲ. ಅದು ಭಾರತದಲ್ಲಿ ಏನೋ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ದೇಶದಲ್ಲಿ ನಾವು ಅದನ್ನು ಮಾಡೋಕ್ಕಾಗುತ್ತಾ? ಆಗೋದಿಲ್ಲ. ಸೊ ಇದು ಹೋಗುತ್ತೆ. ಆನ್ಸರ್ ಬಂದು ಆಪ್ಷನ್ ಎ. ಮುಂದಿನ ಒಂದು ಕ್ವೆಶನ್ ಅನ್ನು ನೋಡೋಣ. Match the list one with list two and select correct answer using the codes given below. ಇದನ್ನು ಕೂಡ ನಾವು ಪ್ರಾಕ್ಟೀಸ್ ಕ್ವೆಶನ್ ಅಂತ ತಗೊಳ್ಳೋಣ, ಯಾಕೆಂದರೆ it is very easy. ನಾವು ಇದು ಹಲವಾರು ಬಾರಿ ಇದು ಈ ರೀತಿಯಾದ ಒಂದು ಕ್ವೆಶನ್ಸ್ಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗುತ್ತೆ, ನೋಡಿದ್ದೀವಿ ಕೂಡ ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದ್ರೆ. ಆ್ಯಂಡ್ ಆಲ್ಸೋ ನಾವು ಹಲವಾರು ಬಾರಿ ಇದನ್ನ ಡಿಸ್ಕಸ್ ಕೂಡ ಮಾಡಿದ್ವಿ, ಯಾವ ಯಾವ ಬೋರ್ಡ್ ಇಂಪಾರ್ಟೆಂಟ್ ಆಗುತ್ತೆ, ಯಾವ ಬೋರ್ಡ್ ಯಾ ಅದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೊ ಹಾಗಾಗಿ ಇಲ್ಲಿ ನಾನು ಲಿಸ್ಟನ್ನು ಓದ್ತೀನಿ, ಆನ್ಸರ್ ಏನು ಅಂತ ನೀವು ಹೇಳಿ. ಮೊದಲನೇದು ಬಂದು coffee board, rubber board, tea board, tobacco board. Answer sorry options ಬಂದು ಬೆಂಗಳೂರು, ಗುಂಟೂರು, ಕೊಟ್ಟಯಂ, ಕೋಲ್ಕತ್ತಾ ಅಂತ ಇದೆ. ನಿಮ್ಮ ಫೈವ್ ಸೆಕೆಂಡ್ಸ್ ಈಗ ಸ್ಟಾರ್ಟ್ ಆಗುತ್ತೆ. ಆನ್ಸರ್ ಏನು ಬರುತ್ತೆ ಇಲ್ಲಿ? ಒಂದು ಕಾಫಿ ಬೋರ್ಡು ಬೆಂಗಳೂರಲ್ಲೇ ಇರುವಂಥದ್ದು, ಕರೆಕ್ಟ್ ಅಲ್ವಾ? ಯಾಕೆಂದರೆ ನಾವು ಈ ವಾರದ ಒಂದು ವಿಡಿಯೋದಲ್ಲಿ ನೋಡಿದ್ದೀವಿ. ತದನಂತರ ರಬ್ಬರ್ ಬೋರ್ಡ್ ಎಲ್ಲಿ, ರಬ್ಬರ್ ಎಲ್ಲಿ ಹೆಚ್ಚಿದಾಗಿ ಬೆಳೆಯುತ್ತೆ? ಕೇರಳ. ಸೊ ರಬ್ಬರ್ ಬೋರ್ಡ್ ಬಂದು ಕೊಟ್ಟಾಯಮಲ್ಲಿರುವಂಥದ್ದು. ತದನಂತರ ಟೀ ಬೋರ್ಡ್, ಟೀ ಎಲ್ಲಿ ಬೆಳೆಯೋದು, ಹೆಚ್ಚಿನದಾಗಿ ಬೆಳೆಯೋದು ಟೀ ಬಂದು ನಾರ್ತ್ ಈಸ್ಟು ಬರುತ್ತೆ. ಸೊ ಕರೆಕ್ಟ್, ನಾರ್ತ್ ಈಸ್ಟು ಮತ್ತು ಇಲ್ಲಿ ವೆಸ್ಟ್ ಬೆಂಗಾಲ್ ರೀಜನಲ್ಲಿ ಬರುತ್ತೆ. ಸೊ ಅದಕ್ಕೆ ಬಂದು ಟೀ ಬೋರ್ಡ್ನ ಹೆಡ್ ಕ್ವಾರ್ಟರ್ಸ್ ಇರೋದು ಕೋಲ್ಕತ್ತಾದಲ್ಲಿ. ತದನಂತರ ಟೊಬ್ಯಾಕೊ ಬೋರ್ಡ್ ಬಂದು ಗುಂಟೂರಲ್ಲಿ ಇರುವಂಥದ್ದು. ಸೊ ಆನ್ಸರ್ ಬಂದು option B one three four two ಬರುತ್ತೆ. ಸೊ ಇದು ಆಯಿತು. ಮುಂದಿನ ಒಂದು ಕ್ವೆಶನನ್ನು ನೋಡೋಣ. ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯ ಯಾವುದು? ಇದು ಕೂಡ ನಿಮ್ಗೆ ಆನ್ಸರ್ ಗೊತ್ತಿರುತ್ತೆ, just take it as a practice question. ನಿಮ್ಮ ಫೈವ್ ಸೆಕೆಂಡ್ಸ್ ಈಗ ಸ್ಟಾರ್ಟ್ ಆಗುತ್ತೆ.
ಆನ್ಸರ್ ಏನು? ಕರ್ನಾಟಕ. ಕರ್ನಾಟಕದಲ್ಲಿ ಹೈಯೆಸ್ಟ್ ಕಾಫಿಯನ್ನು ನಾವು ಪ್ರೊಡ್ಯೂಸ್ ಮಾಡ್ತೀವಿ. ದೇಶದ ಸುಮಾರು ಎಪ್ಪತ್ತು ಪರ್ಸೆಂಟ್ ಅಷ್ಟು ಕಾಫಿ ಏನು ಬೆಳೆಯುತ್ತಾರೆ ಭಾರತದಲ್ಲಿ, ಎಪ್ಪತ್ತು ಪರ್ಸೆಂಟ್ ಅಷ್ಟು ಕಾಫಿಯನ್ನು ಕರ್ನಾಟಕದಲ್ಲೇ ನಾವು ಬೆಳೀತಾ ಇದ್ದೀವಿ. ಸೊ ಈ ಒಂದು ಡೇಟಾ ಕೂಡ ನಾವು ರಿವೈಸ್ ಮಾಡಿದ್ವಿ ವಿಡಿಯೋದಲ್ಲಿ ನೋಡುವಾಗ. ಈಗ ಮುಂದಿನ ಒಂದು ಕ್ವೆಶನ್ ಅನ್ನು ನೋಡೋಣ. ಕಾಫಿ ತೋಟಗಳಲ್ಲಿ ನೆ ನೆರಳು ಮರಗಳ ಮರಗಳನ್ನು ಉಳಿಸಲಾಗುತ್ತದೆ. ನೆರಳು ಮರಗಳು ತಾಪಮಾನ ನಿಯಂತ್ರಣ ಮತ್ತು ಮಣ್ಣಿನ ತೇವಾಂಶವನ್ನು ಕಾಪಾಡುತ್ತದೆ. ಸೊ ಇದು ಕೂಡ ಏನು ವಿತ್ ರೆಸ್ಪೆಕ್ಟ್ ಟು ಇದು ಕಾಫಿ ಪ್ಲಾಂಟ್ ಬಗ್ಗೆ ಕೇಳಿರುವಂತಹ ಕ್ವೆಶನ್ ಆಗಿದೆ ಅಲ್ವಾ? ಸೊ ಕಾಫಿ ಪ್ಲಾಂಟ್ನ ಒಂದು ಟೆಂಪರೇಚರ್ ಇರ್ಬೋದು, ಅದು ಯಾವ ಒಂದು ಸಾಯಿಲಲ್ಲಿ ಬೆಳೆಯುತ್ತೆ ಅಂತ, ಅದಕ್ಕೆ ಎಷ್ಟು ಮಳೆ ಇರಬೇಕು ಅನ್ನುವಂಥದ್ದು ಇರ್ಬೋದು, ಪ್ರತಿಯೊಂದನ್ನು ನಾವು ರಿವೈಸ್ ಮಾಡಿದ್ದೀವಿ, ಸಾರಿ ನೋಡಿದ್ದೀವಿ. ಸೊ ಈಗ ಅದನ್ನೇ ನೀವು ರೀಕಾಲ್ ಮಾಡಿಕೊಂಡ್ರೆ ಇಲ್ಲಿ ಆನ್ಸರ್ ಎ ಆಗುತ್ತೆ. ಎರಡೂ ಕೂಡ ಎರಡೂ ಸ್ಟೇಟ್ಮೆಂಟ್ಗಳು ಕೂಡ ಕರೆಕ್ಟ್ ಆಗಿದೆ. ಆ್ಯಂಡ್ ಈ ಒಂದು ಕಾರಣ, ಈ ಒಂದು ಹೇಳಿಕೆಯನ್ನು ಕರೆಕ್ಟಾಗಿ ವಿವರಣ ವಿವರ ವಿವರಿಸ್ತಾ ಇದೆ ಕೂಡ ಹೌದು. ಸೊ ಹಾಗಾಗಿ ಎರಡೂ ಕೂಡ ಇಲ್ಲಿ ಕರೆಕ್ಟ್ ಆಗಿದೆ. ಸೊ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆದ ಆನ್ಸರ್ ಆಗಿದೆ. ಮುಂದಿನ ಒಂದು ಕ್ವೆಶನ್ ಅನ್ನು ನಾವು ನೋಡೋಣ. Karnataka Soaps and Detergents Limited ಯಾವ ವರ್ಗದ ಸಂಸ್ಥೆಯಾಗಿದೆ? ಖಾಸಗಿ ಕಂಪನಿ, ಸಹಕಾರಿ ಸಂಸ್ಥೆ, ಕೇಂದ್ರ ಸರ್ಕಾರದ ಪಿ ಎಸ್ ಯು, ರಾಜ್ಯ ಸರ್ಕಾರದ ಸಾರ್ವಜನಿಕ ವಲಯ ಸಂಸ್ಥೆ. ಸೊ ಆನ್ಸರ್ ಬಂದು ಗೊತ್ತಿದೆ, ಇದು D. Karnataka Soaps and Detergents ಏನಿದೆ ಇದು ಒಂದು ಕರ್ನಾಟಕ ರಾಜ್ಯದ ಒಂದು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಆಗಿದೆ, ಅಂದರೆ ಸರ್ಕಾರದ ಸಾರ್ವಜನಿಕ ವಲಯದ ಸಂಸ್ಥೆ ಆಗಿರುವಂಥದ್ದು. ಮುಂದಿನ ಒಂದು ಕ್ವೆಶನ್ ಅನ್ನು ನಾವು ನೋಡೋಣ. ಕೆ ಎಸ್ ಡಿ ಎಲ್ ಮಾದರಿಯ ಸಂಸ್ಥೆಗಳು ರಾಜ್ಯ ಆರ್ಥಿಕತೆಯಲ್ಲಿ ಯಾವ ಪಾತ್ರ ವಹಿಸುತ್ತವೆ? ಆಪ್ಷನ್ ಎ ಕೇವಲ ನಿಯಂತ್ರಣಾತ್ಮಕ ಪಾತ್ರ, ಕೇವಲ ಅಂತ ಇದೆ, ಸೊ ಇದನ್ನು ತೆಗಿಬೋದು. ಸಂಪನ್ಮೂಲ ಮೌಲ್ಯವರ್ಧನೆ ಮತ್ತು ಉದ್ಯೋಗ ಸೃಷ್ಟಿ, ತೆರಿಗೆ ಸಂಗ್ರಹ ಮಾತ್ರ, ಖಾಸಗಿ ವಲಯ ಬದಲಾವಣೆ. ಇದು ಅಲ್ಲ, ಯಾಕೆಂತಂದರೆ ಕೆ ಎಸ್ ಡಿ ಎಲ್ ಏನು it is a P S U, public sector undertaking, ಖಾಸಗಿ ವಲಯಕ್ಕೆ ಅದು ಸೇರೋದಿಲ್ಲ. ಸೊ ಹಾಗಾಗಿ ಆನ್ಸರ್ ಬಂದು ಸಂಪನ್ಮೂಲ ಮೌಲ್ಯವರ್ಧನೆ ಹಾಗೂ ಉದ್ಯೋಗ ಸೃಷ್ಟಿ. ಮುಂದಿನ ಒಂದು ಕ್ವೆಶನ್ ಅನ್ನು ನಾವು ನೋಡೋಣ. ಮುಂಗಡ ಜಾಮೀನು ನೀಡುವ ಅಧಿಕಾರ ಯಾರಿಗೆ ಇದೆ? ಸೊ ನಾವು ಆಂಟಿಸಿಪೇಟರಿ ಬೇಲ್ ಬಗ್ಗೆ ಕೆಲವಷ್ಟು ಏನಂತ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಂಡಿದ್ವಿ ಈ ವಾರದ ಒಂದು ವಿಡಿಯೋದಲ್ಲಿ. ಸೊ ಅದರ ಕುರಿತಾಗಿ ಇಲ್ಲಿ ಕ್ವೆಶನ್ ಅನ್ನ ಕೇಳ್ತಾ ಇರುವಂಥದ್ದು. ಮೊದಲಿಗೆ ಮುಂಗಡ ಜಾಮೀನು ನೀಡುವ ಅಧಿಕಾರ ಯಾರಿಗೆ ಇದೆ ಅಂತ ಕೇಳ್ತಾ ಇದೆ. ಒಂದು ಪೊಲೀಸ್ ಅಧಿಕಾರಿ, ಜಿಲ್ಲಾ ದಂಡಾಧಿಕಾರಿ, ಸೆಷನ್ಸ್ ನ್ಯಾಯಾಲಯ ಅಥವಾ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ಮಾತ್ರ. ಇದು ರಾಂಗು. ಸೊ ಪೊಲೀಸ್ ಅಧಿಕಾರಿಗಳಿಗೆ ಆಂಟಿಸಿಪೇಟರಿ ಬೇಲ್ ನೀಡುವಂತಹ ಒಂದು ಅಧಿಕಾರ ಇಲ್ಲ, ಅದು ನಮಗೂ ಕೂಡ ತಿಳಿದೇ ಇದೆ. ಸೊ ಇದು ಕೂಡ ಹೋಗುತ್ತೆ. ಜಿಲ್ಲಾ ದಂಡಾಧಿಕಾರಿ ಮತ್ತೆ ಸೆಷನ್ಸ್ ನ್ಯಾಯಾಲಯ ಅಥವಾ ಹೈಕೋರ್ಟ್ ಎರಡು ಆಪ್ಷನ್ಗೆ ಬಂದಿದ್ದೀವಿ. ಸೊ ಇಲ್ಲಿ ಫಿಫ್ಟಿ ಫಿಫ್ಟಿಗೆ ಬಂದಾಗ ನೀವು ಆಬ್ವಿಯಸ್ ಆಗಿ ಟ್ರೈ ಮಾಡ್ಕೋಬೋದಾಗುತ್ತೆ. ಇಲ್ಲ ಅಂತಂದ್ರೆ ಇಲ್ಲಿ ನೀವು ಕರೆಕ್ಟಾಗಿ ನೀವು ಆಂಟಿಸಿಪೇಟರಿ ಬೇಲ್ ಬಗ್ಗೆ ಓದ್ ಓದಿದ್ರೆ, ಮುಂಗಡ ಜಾಮೀನಿನ ಬಗ್ಗೆ ಕರೆಕ್ಟಾಗಿ ನಿಮಗೆ ಇನ್ಫಾರ್ಮೇಶನ್ ಗೊತ್ತಿದ್ರೆ ಇಲ್ಲಿ ಆನ್ಸರ್ ಗೊತ್ತಿರುತ್ತೆ. ಸೆಷನ್ಸ್ ನ್ಯಾಯಾಲಯ ಅಥವಾ ಹೈಕೋರ್ಟ್ ಮಾತ್ರ ಆಂಟಿಸಿಪೇಟರಿ ಬೇಲನ್ನು ಕೊಡ್ಬೋದಾಗುತ್ತೆ. ಯಾಕೆ ಅಂತಂದ್ರೆ ಯಾವುದೇ ರೀತಿಯಾದ ಅಪರಾಧವಲ್ಲಿ ಆಗದೆ ಇರುವಕ್ಕೆ ಮುಂಚೆನೇ ಒಂದು ಬೇಲ್, ಒಂದು ಜಾಮೀನನ್ನು ಕೊಡಬೇಕು ಅಂತಂದ್ರೆ ಅಲ್ಲಿ ನ್ಯಾಯಾಲಯದ ಒಂದು ಇನ್ವಾಲ್ವ್ಮೆಂಟ್ ಬೇಕಾಗಿರುತ್ತೆ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಸಿ. ಮುಂದಿನ ಒಂದು ಕ್ವೆಶನ್ ಅನ್ನು ನಾವು ನೋಡೋಣ.
ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಮುಂಗಡ ಜಾಮೀನು section four thirty eight C R P C ಅಡಿ ಅಲ್ಲಿ ನೀಡಲಾಗುತ್ತದೆ. ಮುಂಗಡ ಜಾಮೀನು ಪಡೆದ ವ್ಯಕ್ತಿಯನ್ನು ಯಾವುದೇ ಪರಿಸ್ಥಿತಿಯಲ್ಲೂ ಬಂಧಿಸಲಾಗುವುದಿಲ್ಲ. ನ್ಯಾಯಾಲಯ ಮುಂಗಡ ಜಾಮೀನು ನೀಡುವಾಗ ಷರತ್ತುಗಳನ್ನು ವಿಧಿಸಬಹುದು. ಸೊ ಇದನ್ನು ಪ್ರಾಕ್ಟೀಸ್ ಕ್ವೆಶನ್ ಅಂತ ತಗೊಳ್ಳೋಣ, ಯಾಕೆಂದರೆ ಇದ್ರ ಬಗ್ಗೆ ನಾವು ಕಂಪ್ಲೀಟಾಗಿ ಡಿಸ್ಕಸ್ ಮಾಡಿದ್ದೀವಿ ವಿಡಿಯೋದಲ್ಲಿ. ಸೊ ನಿಮ್ಮ ಫೈವ್ ಸೆಕೆಂಡ್ಸ್ ಈಗ ಸ್ಟಾರ್ಟ್ ಆಗುತ್ತೆ. ಆನ್ಸರ್ ಬಂದು option A one and three ಮಾತ್ರ. ಯಾಕೆ ಅಂತಂದರೆ ಇದು ಕೂಡ ನಾವು ನೋಡಿದ್ವಿ, ಬೇಲ್ ಯಾವುದಾದ್ರು ಅಂದರೆ ವಿವಿಧ ರೀತಿಯಾದ ಒಂದು ಜಾಮೀನುಗಳಿರುತ್ತೆ ಆ್ಯಂಡ್ ವಿವಿಧ ರೀತಿಯಾದ ಜಾಮೀನುಗಳಿಗೆ ಸಿ ಆರ್ ಪಿ ಸಿಯಲ್ಲಿ ಕ್ರಿಮಿನಲ್ ಪ್ರೊಸೀಜರ್ ಕೋಡಲ್ಲಿ ಇರುವಂತಹ ಯಾವ್ಯಾವ ಸೆಕ್ಷನ್ಸ್ ಅನ್ವಯ ಆಗುತ್ತೆ ಅನ್ನೋದನ್ನು ಕೂಡ ನಾವು ನೋಡಿದ್ವಿ. ಸೊ ಅದೇ ರೀತಿಯಲ್ಲಿ ನಾವು ನೋಡಿದಾಗ ಇಲ್ಲಿ ಆನ್ಸರ್ ಬಂದು ಸಾರಿ ಸ್ಟೇಟ್ಮೆಂಟ್ ಒನ್ ಬಂದು ಕರೆಕ್ಟ್ ಆಗಿದೆ. ಸ್ಟೇಟ್ಮೆಂಟ್ ಟೂ ಅಲ್ಲಿ ಏನು ಹೇಳಿದೆ ಅಂದರೆ ಯಾವುದೇ ಪರಿಸ್ಥಿತಿಯಲ್ಲೂ ಬಂಧಿಸಲಾಗುವುದಿಲ್ಲ ಅಂತಂದರೆ ಇದು ರಾಂಗ್. ಅಕಸ್ಮಾತ್ ಏನಾದರೂ ಆ ಒಂದು ಆಂಟಿಸಿಪೇಟರಿ ಬೇಲಲ್ಲಿ ಇರುವ ಅಥವಾ ಒಂದು ಮುಂಗಡ ಜಾಮೀನಿನ ಒಂದು ಅವಧಿಯಲ್ಲಿ ಅವರು ಇದ್ದಾರೆ ಅಂದು ಆ ಒಂದು ಪೀರಿಯಡಲ್ಲಿ ಅವರು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾರೆ ಪೊಲೀಸರು ಅವ್ರನ್ನ ಬಂಧಿಸ್ಬೋದಾಗುತ್ತೆ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟ್ ರಾಂಗ್ ಆಗುತ್ತೆ. ನ್ಯಾಯಾಲಯ ಮುಂಗಡ ಜಾಮೀನು ನೀಡುವಾಗ ಷರತ್ತುಗಳನ್ನು ವಿಧಿಸಬಹುದು. ಎಸ್, ಆಂಟಿಸಿಪೇಟರಿ ಬೇಲ್ ಕೊಡುವಾಗ ನ್ಯಾಯಾಲಯ ಕೆಲವಷ್ಟು ಷರತ್ತುಗಳನ್ನು ಹಾಕ್ಬೋದಾಗುತ್ತೆ. ಅಂದರೆ ನೀವು ಇಲ್ಲಿ ಟ್ರಾವೆಲ್ ಮಾಡೋ ಹಾಗಿಲ್ಲ, ಇದೇ ಒಂದು ಇದರಲ್ಲಿ ಇರ್ಬೋದು ಇರಬೇಕು, ಈ ರೀತಿಯಾದ ಕೆಲವಷ್ಟು ಷರತ್ತುಗಳನ್ನು ಹಾಕ್ಬೋದಾಗುತ್ತೆ. ಸೊ ಇದು ಕೂಡ ಕರೆಕ್ಟ್. ಸೊ ಆನ್ಸರ್ ಬಂದು option A one and three ಮಾತ್ರ. ಮುಂದಿನ ಒಂದು ಕ್ವೆಶನ್ ಅನ್ನು ನಾವು ನೋಡೋಣ. ನಲಿ ಕಲಿ ಯೋಜನೆ ಯಾವ ರೀತಿಯ ಶಿಕ್ಷಣ ವಿಧಾನವನ್ನು ಉತ್ತೇಜಿಸುತ್ತದೆ? ಇದನ್ನ ಪ್ರಾಕ್ಟೀಸ್ ಕ್ವೆಶನ್ ಅಂತ ತಗೊಳ್ಳೋಣ. ಸೊ ನಿಮ್ಮ ಫೈ ಆಪ್ಷನ್ಸ್ ಅನ್ನು ಓದಿ ಫೈವ್ ಸೆಕೆಂಡ್ಸ್ ಟೈಮನ್ನು ಕೊಡ್ತೀನಿ. ಶಿಕ್ಷಕ ಕೇಂದ್ರಿತ, ಪಾಠ ಪುಸ್ತಕ ಕೇಂದ್ರಿತ, ವಿದ್ಯಾರ್ಥಿ ಕೇಂದ್ರಿತ, ಪರೀಕ್ಷಾ ಕೇಂದ್ರಿತ. ನಿಮ್ಮ ಫೈವ್ ಸೆಕೆಂಡ್ಸ್ ಈಗ ಸ್ಟಾರ್ಟ್ ಆಗುತ್ತೆ. ಆನ್ಸರ್ ಏನು? ಇದು ಬಂದು ವಿದ್ಯಾರ್ಥಿ ಕೇಂದ್ರಿತವಾದಂತಹ ಒಂದು ಯೋಜನೆ. ಇಲ್ಲಿ ಏನಾಗುತ್ತೆ ಅಂತಂದರೆ ಆಟದ ಜೊತೆ ಪಾಠವನ್ನು ಮಾಡುವಂಥದ್ದು. ಸೊ ಅದಕ್ಕೆ ಅದು ನಲಿ ಕಲಿ ಯೋಜನೆ ಆಗಿರೋದು. ಸೊ ಇದನ್ನ ಇದ್ರ ಬಗ್ಗೆ ಕೂಡ ನಾವು ಇನ್ಫಾರ್ಮೇಷನ್ ಅನ್ನು ನೋಡಿದ್ದೀವಿ. ಈಗ ಮುಂದಿನ ಒಂದು ಕ್ವೆಶನ್ ಅನ್ನು ನಾವು ನೋಡೋಣ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ನಲಿ ಕಲಿ ಯೋಜನೆ ಬಹುಮಟ್ಟದ ತರಗತಿಗಳಿಗೆ ಅನುಕೂಲಕರವಾಗಿದೆ. ಇದು ಕೇವಲ ನಗರ ಶಾಲೆಗಳಿಗೆ ಮಾತ್ರ ಸೀಮಿತವಾಗಿದೆ. ಕಲಿಕಾ ಸಾಮಗ್ರಿಗಳು ದೃಶ್ಯ ಚಟುವಟಿಕೆ ಆಧಾರಿತವಾಗಿದೆ. ಸಿ ಇದು ಕೇವಲ ನಗರ ಶಾಲೆಗಳಿಗೆ ಮಾತ್ರ, ಕೇವಲ ಮಾತ್ರ ಇದೆಲ್ಲ ಏನಾಯಿತು? ಎಕ್ಸ್ಟ್ರೀಮ್ ಸ್ಟೇಟ್ಮೆಂಟ್ಗಳಾಯ್ತಲ್ವಾ? ಸೊ ಆಪ್ಷನ್ ಟೂ ಅನ್ನು ನಾವು ಎಲಿಮಿನೇಟ್ ಮಾಡಿದ್ರೆ ಆನ್ಸರ್ ಬಂದು ಒನ್ ಆ್ಯಂಡ್ ತ್ರೀ ಮಾತ್ರ. ನಲಿ ಕಲಿ ಹೆಸರೇ ಹೇಳುವಾಗೆ ನಲಿ ಕಲಿ ಅದು. ಸೊ ದೃಶ್ಯ ಮತ್ತು ಚಟುವಟಿಕೆಗಳ ಆಧಾರಿತವಾದ ಒಂದು ಕಲಿಕಾ ಸಾಮಗ್ರಿಗಳನ್ನು ಅದು ಬಳಸುತ್ತೆ. ಇದು ಈ ಕ್ವೆಶನ್ ಆಯಿತು. ಮುಂದಿನ ಒಂದು ಕ್ವೆಶನ್ ಅನ್ನು ನಾವು ನೋಡೋಣ. ಇದನ್ನ ಜೋಡಿಸಿ ಅಂತ ಕೇಳ್ತಾ ಇದ್ದಾರೆ. ಇದು ಬೇರೆ ಬೇರೆ ರೀತಿಯಾದ ಅಂದ್ರೆ ಸ್ಟಂಟಿಂಗ್ ಅಂದ್ರೆ, ವೇಸ್ಟಿಂಗ್ ಅಂದ್ರೆ, ಅಂಡರ್ ವೇಟ್ ಅಂದ್ರೆ ಈ ತರ ಒಂದು ಡೆಫಿನಿಷನ್ಗಳನ್ನ ಪಟ್ಟಿಯಲ್ಲಿ ಎರಡನೇ ಪಟ್ಟಿಯಲ್ಲಿ ಕೊಟ್ಟಿದ್ದಾರೆ. ಸೊ ನಾವು ಅದನ್ನ ಮ್ಯಾಚ್ ಮಾಡಬೇಕಾಗುತ್ತೆ. ಸ್ಟಂಟಿಂಗ್ ಅಂದ್ರೆ ಏನು? ಆ ಒಂದು ಏಜ್ಗೆ ಹೈಟ್ ಕಡಿಮೆ ಇರೋದನ್ನ ಅದನ್ನ ನಾವು ಕುಬ್ಜತನ ಅಂತ ಕೂಡ ಕರಿತೀವಿ. ಸೊ ಒಂದ್ ಬಂದು ಇದಕ್ಕೆ ಕರೆಕ್ಟ್ ಆಗಿದೆ. ವೇಸ್ಟಿಂಗ್ ಅಂದ್ರೆ ಏನು?
ಆ ಹೈಟ್ಗೆ ಆ ವೆಯ್ಟ್ ಇಲ್ಲದೆ ಇರುವಂಥದ್ದು. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಫೈವ್ ಟೂ ಇದ್ದಾರೆ ಅಂತಂದರೆ, ಫೈವ್ ಟು ಫೈವ್ ತ್ರೀ ಇದ್ದಾರೆ ಅಂತಂದರೆ almost fifty to fifty five K Gs ಇರಬೇಕು. ಸೊ ಇದನ್ನು ನಾವು ವೇ ಅಂದರೆ ಈ ಒಂದು fifty to fifty five K ಜಿಸ್ಗಿಂತ ಕಡಿಮೆ ಇದ್ದಾರೆ ಅಂತಂದರೆ ಅದನ್ನು ವೇಸ್ಟಿಂಗ್ ಅಂತ ಕರಿತೀವಿ. ಇಂತಿಷ್ಟು ಹೈಟ್ಗೆ ಇಂತಿಷ್ಟು ತೂಕ ಅಂತ ಇರಬೇಕು. ಸೊ ಅದು ಏನಾದ್ರು ಕಡಿಮೆ ಇದ್ದರೆ ಅದನ್ನು ವೇಸ್ಟಿಂಗ್ ಅಂತ ಕರಿತೀವಿ. ಅಂಡರ್ ವೇಟ್ ಈಗೆಲ್ಲ ನಮ್ಗೆ ಗೊತ್ತಿದೆ, ಏಜ್ಗೆ ಕಡಿಮೆ ಆಗಿದ್ದರೆ, ಅಂದರೆ ಈಗ ಒಂದು ಫಿ like five years six year ten years ಅಂತಂದರೆ one twenty five twenty to twenty five K Gs ಈ ರೀತಿಯಾಗಿ ಬರುತ್ತೆ. ಸೊ ಅದು ಆ ಒಂದು ವೇಟ್ ಇಲ್ಲ ಅಂತಂದರೆ ಅದನ್ನು ನಾವು ಅಂಡರ್ ವೇಟ್ ಅಂತ ಕರಿತೀವಿ. ಸೊ ಎಲ್ಲ ಮೂರು ಕರೆಕ್ಟಾಗಿ ಆಲ್ರೆಡಿ ಮ್ಯಾಚ್ ಆಗಿದೆ. ಸೊ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಕ್ವೆಶನನ್ನು ನೋಡೋಣ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ನಿವೃತ್ತ ರಕ್ಷಣಾ ಸಿಬ್ಬಂದಿಗೂ ಒ ಎಸ್ ಎ ಅನ್ವಯಿಸುತ್ತದೆ. ಇಲ್ಲಿ ಒ ಎಸ್ ಎ ಅಂದ್ರೇನು? ಅಫಿಷಿಯಲ್ ಸೀಕ್ರೆಟ್ಸ್ ಆಕ್ಟ್. ಯಾವಾಗ ಬಂದಿದಂತೂ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಬಂದಿರುವಂಥದ್ದು. ಪುಸ್ತಕ ಪ್ರಕಟಣೆಗೆ ಪೂರ್ವಾನುಮತಿ ಅಗತ್ಯವಾಗಬಹುದು. ಒ ಎಸ್ ಎ ಕೇವಲ ಯುದ್ಧ ಕಾಲದಲ್ಲಿ ಮಾತ್ರ ಅನ್ವಯಿಸುತ್ತದೆ. ಇದು ರಾಂಗ್. ಒ ಎಸ್ ಎ ಯಾವಾಗಲೂ ಅಪ್ಲಿಕಬಲ್ ಆಗಿರುತ್ತೆ. ಸೊ ಆನ್ಸರ್ ಬಂದು option A one and two. ಇದ್ರ ಬಗ್ಗೆ ಕೂಡ ನಾವು ನೋಡಿದ್ವಿ. ಅಫಿಷಿಯಲ್ ಸೀಕ್ರೆಟ್ಸ್ ಆಕ್ಟ್ ಅಂದರೆ ಏನು, ಅದರಲ್ಲಿ ಮುಖ್ಯವಾದ ಪ್ರಾವಿಷನ್ಸ್ಗಳಿದೆ, ಮುಖ್ಯವಾದ ಸೆಕ್ಷನ್ಗಳು ಯಾವುವು, ಯಾವ ಸೆಕ್ಷನ್ ಏನು ಹೇಳುತ್ತೆ ಅನ್ನೋದನ್ನು ನಾವು ನೋಡಿದ್ವಿ. ಸೊ ಈ ಈ ಕ್ವೆಶನ್ ಆಯಿತು. ಮುಂದಿನ ಒಂದು ಕ್ವೆಶನ್ ಅನ್ನು ನೋಡೋಣ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. G S T analytics portal ತೆರಿಗೆ ತಪ್ಪಿಸಿಕೊಳ್ಳುವಿಕೆ ತಡೆಯಲು ಸಹಾಯಕ. ಇದು ಕೇವಲ ಕೇಂದ್ರ ಸರ್ಕಾರದ ಬಳಕೆಗೆ ಮಾತ್ರ ಸೀಮಿತ. ಸೊ ಎಕ್ಸ್ಟ್ರೀಮ್ ಸ್ಟೇಟ್ಮೆಂಟ್ ಇಲ್ಲೇ ಹೋಗ್ಬಿಡುತ್ತೆ ಇದು. ಡೇಟಾ ಆಧಾರಿತ ಪರಿಶೀಲನೆ ತೆರಿಗೆ ಪಾರದರ್ಶಕತೆ ಹೆಚ್ಚಿಸುತ್ತದೆ. ಇದು ಕೂಡ ಕರೆಕ್ಟ್ ಆಗಿದೆ. ಯಾಕೆ ನಾವು G S T analytics portal ಬಗ್ಗೆ ನೋಡಿದ್ವಿ. ಕರ್ನಾಟಕ ಹೊಸದಾಗಿ ಈ ಒಂದು ಅನಾಲಿಟಿಕ್ಸ್ ಪೋರ್ಟಲ್ ಅನ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಮುಂದಾಗ್ತಾ ಇದೆ. I I T Hyderabad ಇದನ್ನ ಡೆವಲಪ್ ಮಾಡ್ತಾ ಇದೆ. ಹಾಗೆ ಎಸ್ ಟಿ ಪಿ ಐ ಏನಿದೆ ಆ ಒಂದು Software Technology Park of India ಇದನ್ನ ಹೋಸ್ಟ್ ಮಾಡ್ತಾ ಇದೆ. ಮತ್ತೆ ಕ್ಲೌಡಿಂಗ್ ಸಾಫ್ಟ್ವೇರ್ ಏನಿದೆ ಅದನ್ನ ನೋಡ್ಕೊಳ್ಳುತ್ತೆ ಅಂತ ಕೂಡ ನಾವು ನೋಡಿದ್ವಿ. ಸೊ ಇಷ್ಟು ಈ ಒಂದು ಕ್ವೆಶನ್ ಆಗಿದೆ. ಮುಂದಿನ ಒಂದು ಕ್ವೆಶನ್ ಅನ್ನು ನೋಡೋಣ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ವಂದೇ ಮಾತರಂ ರಾಷ್ಟ್ರಗೀತೆ ಎಂದು ಗುರುತಿಸಲಾಗಿದೆ. ರಾಷ್ಟ್ರಗಾನ ಹಾಡುವಾಗ ಮತ್ತು ಅಥವಾ ವಾದ್ಯ ರೂಪದಲ್ಲಿ ಬಾರಿಸಿದಾಗ ನಿಂತು ಗೌರವ ಸಲ್ಲಿಸಬೇಕು. ವಂದೇ ಮಾತರಂ ಸಂವಿಧಾನದಲ್ಲಿ ರಾಷ್ಟ್ರಗಾನವಾಗಿ ಘೋಷಿಸಲಾಗಿದೆ. ಸಿ, ಇದು ನಿಮ್ಗೆ ಗೊತ್ತು, ಇದು ರಾಂಗ್ ಅಂತ. ಎಲ್ಲೂ ಏನಂತೀವಿ, ವಂದೇ ಮಾತರಮನ್ನ ಎಲ್ಲೂ ಕೂಡ ನಾವು ನ್ಯಾಷನಲ್ ಸಾಂಗ್ ಅಂತ ಡಿಕ್ಲೇರ್ ಮಾಡಿಲ್ಲ. ಅದು ಎಸ್ಪೆಷಲಿ ನಮ್ಮ ಒಂದು ಕಾನ್ಸ್ಟಿಟ್ಯೂಷನಲ್ಲಿ ಎಲ್ಲೂ ಕೂಡ ಅಲ್ಲ, ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಡಿಕ್ಲೇರ್ ಮಾಡಿಲ್ಲ ನ್ಯಾಷನಲ್ ಸಾಂಗ್ ಅಂತ. ಬಟ್ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಇದನ್ನು ಅಡಾಪ್ಟ್ ಮಾಡ್ಕೊಂಡಿದೆ ನ್ಯಾಷನಲ್ ಸಾಂಗ್ ಅಂತ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟ್ ರಾಂಗ್ ಆಗುತ್ತೆ. ಆಪ್ಷನ್ ಒನ್ ಆ್ಯಂಡ್ ಟೂ ಏನಿದೆ, sorry statement one and two correct ಆಗಿದೆ. ವಂದೇ ಮಾತರಂನ ನ್ಯಾಷನಲ್ ಸಾಂಗ್ ಅಂತ ನಾವು ಡಿಕ್ಲೇರ್ ಮಾಡಿದ್ದೀವಿ. ಇದು ಗೀತೆ ಅಲ್ಲ, ಇದು ಆ್ಯಕ್ಚುಲಿ ಗಾನ ಆಗಬೇಕು, ರಾಷ್ಟ್ರಗಾನ ಇದು. ಸೊ ರಾಷ್ಟ್ರಗಾನ ಎಂದು ಗುರುತಿಸಲಾಗಿದೆ. ಎಸ್, ಕರೆಕ್ಟು. ಇದನ್ನು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಆ್ಯಕ್ಚುಲ್ ಆಗಿ ಡಿಕ್ಲೇರ್ ಮಾಡಿರುವಂಥದ್ದು. ಇದನ್ನು ಹಾಡುವಾಗ ಎಸ್, ಈಗ ರೀಸೆಂಟಾಗಿ ಚೇಂಜ್ ಮಾಡಿರುವಂಥ ಒಂದು ಪ್ರಾವಿಷನ್ಸ್ ಪ್ರಕಾರ ರಾಷ್ಟ್ರಗಾನವನ್ನು ಹಾಡುವಾಗ ಕೂಡ ಎಲ್ಲರೂ ಎದ್ದು ನಿಂತ್ಕೋಬೇಕು. ಆ್ಯಂಡ್ ಆಲ್ಸೋ ಪ್ರತಿಯೊಂದು ಅಫಿಷಿಯಲ್ ಪ್ರೋಗ್ರಾಮ್ ಏನೇ ಆದ್ರೂ ಅಲ್ಲಿ ಮೇಲೆ ವಂದೇ ಮಾತರಮನ್ನು ಪ್ಲೇ ಮಾಡಿ ತದನಂತರ ನಮ್ಮ ಒಂದು ರಾಷ್ಟ್ರಗೀತೆ ಏನಿದೆ, ಜನಗಣಮನ ಏನಿದೆ, ಅದನ್ನು ನಾವು ಇಲ್ಲಿ ಹಾಡಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಹೊಸದಾದ ಒಂದು ಏನು ಚೇಂಜಸನ್ನು ತಂದಿದ್ರೆ ಅದರ ಒಂದು ಕುರಿತಾಗಿ ವಿಡಿಯೋವನ್ನು ನೋಡಿದ್ವಿ. ಅದೇ ನಿಟ್ಟಿನಲ್ಲಿ ಈ ಕ್ವೆಶನನ್ನು ಕೂಡ ನಾವು ಇಲ್ಲಿ ರಿವೈಸ್ ಮಾಡಿದ್ದೀವಿ. ಸೊ ಇಷ್ಟು ಈ ದಿನದ ಒಂದು ಕ್ವೆಶನ್ಸ್ಗಳಾಗಿದೆ. ಇಷ್ಟು ಈ ವಾರದ ಒಂದು ಪುನರಾವರ್ತದ ಒಂದು ಕ್ಲಾಸ್ ಆಗಿದೆ. ಧನ್ಯವಾದಗಳು.